ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿಗೆ ಬಿಗ್ ಶಾಕ್ ಎದುರಾಗಿದೆ. ಬೆಳಗಾವಿ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಫಿಕ್ಸೋ ಫಿಕ್ಸು. ಬೆಳಗಾವಿಯ ಮತ್ತೊಬ್ಬ ಪ್ರಭಾವಿ ಶಾಸಕನಿಗೆ ಮಂತ್ರಿ ಪಟ್ಟ. ಪ್ರಭಾವಿ ಲಿಂಗಾಯತ ಶಾಸಕನಿಗೆ ಒಲಿಯಲಿದ್ಯಾ ಸಚಿವ ಸ್ಥಾನ? ಅಥಣಿಯ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ ಸವದಿಗೆ ಮಂತ್ರಿ ಭಾಗ್ಯ ಬಂದೇ ಬರುತ್ತಾ? ಇನ್ನು ಮಂತ್ರಿ ಪಟ್ಟದ ರೇಸ್ನಲ್ಲಿ ಓಡಾಡ್ತಾ ಇದೆ ಲಕ್ಷ್ಮಣ ಸವದಿಯ ಹೆಸರು. ಬೆಳಗಾವಿ ಫುಲ್ ನೋಡಿ ಸವದಿ ಮಂತ್ರಿ ಸ್ಥಾನದ ಬಗ್ಗೆನೇ ಹಲ್ಚಲ್ ಎದ್ದಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ರು laxman savadi. ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಗೆ ಸೇರಿದ್ರು laxman savadi ಅವರು. ಸದ್ಯ ಸಂಪುಟ ಪುನರ್ರಚನೆ ಆದ್ರೆ laxman savadiಗೆ ಚಾನ್ಸ್ ಇದೆಯಂತೆ. ಈ ನಿಟ್ಟಿನಲ್ಲಿ ಕೆಲವು ಪ್ರಭಾವಿಗಳ ಮೂಲಕ ಸವದಿ ಮಂತ್ರಿ ರೇಸಿಗೆ ಲಾಬಿ ಆಗ್ತಾ ಇದೆಯಂತೆ. ಬೆಳಗಾವಿಯ ರಾಜಕೀಯ ಅಂತಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿಯ ಕುಟುಂಬ ವಿಚಾರವಾಗಿ ಮುನ್ನೆಲೆಗೆ ಬರುತ್ತೆ. ಆದರೆ ಬೆಳಗಾವಿಯ ವಿಚಾರದಲ್ಲಿ ಈಗ ಬಿಗ್ ಶಾಕ್ ಎದುರಾಗ್ಬಿಟ್ಟಿದೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಅವರಿಗೆ. ಈ ಮೂಲಕವಾಗಿನೇ ಬೆಳಗಾವಿಯ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಆಗೋದು ಫಿಕ್ಸ್. ಅದು ಯಾವ ವಿಚಾರ ಗೊತ್ತಾ? ಇತ್ತ ಕಾಂಗ್ರೆಸ್ನಲ್ಲಿ ಈಗಾಗಲೇ ದಗ ದಗ ಅಂತ ಸೈಲೆಂಟ್ ಆಗಿನೇ ಹೊತ್ತಿ ಉರಿತಾ ಇದೆ ಸಚಿವ ಸಂಪುಟದ ಪುನರ್ರಚನೆಯ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯ ಮತ್ತೊಬ್ಬ ಪ್ರಭಾವಿ ಶಾಸಕನಿಗೆ ಮಂತ್ರಿ ಪಟ್ಟ ಫಿಕ್ಸ್ ಆಗುತ್ತಂತೆ. ಪ್ರಭಾವಿ ಲಿಂಗಾಯತ ಶಾಸಕನಿಗೆ ಒಲಿತಾ ಇದೆಯಂತೆ ಸಚಿವ ಸ್ಥಾನ. ಯಾರು ಗೊತ್ತೇನು? ಅಥಣಿಯ ಕಾಂಗ್ರೆಸ್ ಶಾಸಕ laxman savadiಗೆ ಮಂತ್ರಿ ಭಾಗ್ಯ ಅನ್ನುವಂತ ಮಾತುಗಳು ಈಗ ಬೆಳಗಾವಿಯಲ್ಲಿ ಫುಲ್ ಹಲ್ಚಲ್ ಅನ್ನ ಎಬ್ಬಿಸ್ಬಿಟ್ಟಿದೆ. ಈ ರೇಸ್ನಲ್ಲಿ ಸವದಿಯ ಹೆಸರು ಭಾರಿ ಸದ್ದು ಮಾಡ್ತಾ ಇದೆ. ಇನ್ನು laxman savadi ಅವರು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಗೊಂಡಿದ್ರು. ಸದ್ಯ ಈಗ ಸಂಪುಟ ಪುನರ್ರಚನೆಯಾದ್ರೆ laxman savadi ಅವರಿಗೆ ಚಾನ್ಸ್ ಸಿಗುತ್ತಂತೆ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ಸಿನ ಪ್ರಭಾವಿಯ ಅನೇಕರು ಈ ಬಗ್ಗೆ ಲಾಬಿಯನ್ನ ಮಾಡ್ತಿದ್ದಾರಂತೆ. ಇದೇ ವಿಚಾರವಾಗಿ ಬೆಳಗಾವಿಯ ಕಾಂಗ್ರೆಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ ಆಗೋದಂತೂ ಫಿಕ್ಸ್. ಇತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿಗೆ ಈಗ ಶಾಕ್ ಆಗುಬಿಟ್ಟಿದೆ. ಅಥಣಿಯ ಕಾಂಗ್ರೆಸ್ ಶಾಸಕ laxman savadiಯ ಹೆಸರು ಸಚಿವ ಸಂಪುಟದ ಸರ್ಜರಿಯಲ್ಲಿ ಮಂತ್ರಿ ಪಟ್ಟಕ್ಕೆ ಭಾರಿ ಸದ್ದು ಮಾಡ್ತಾ ಇದೆ.